ಹಾಯ್ ಎಲ್ಲರಿಗೂ ನಮಸ್ಕಾರ. Shilpa's Twisted Recipes ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಬರ್ರಿ, ಇವತ್ತಿನ ರೆಸಿಪಿ ಏನಂತ ಹೇಳಿ ನೋಡೋಣಂತ. ಇವತ್ತಿನ ರೆಸಿಪಿ ನೋಡ್ರಿ, ಮಾವಿನಕಾಯಿ ಗುಳುಂಬ. ಮಾವಿನಕಾಯಿ ಸೀಸನ್ ಮುಗಿದ್ರೊಳಗೆ ಮಾವಿನಕಾಯಿ ತೊಗೊಂಡು ಅದನ್ನು ತುರಿದು ಅದಕ್ಕೆ ಬೆಲ್ಲ ಹಾಕಿ ಕುದಿಸಿ ಮಸ್ತಾಗಿ ಹಿಂಗೆ ಒಂದು ಮಾವಿನಕಾಯಿ ಗುಳುಂಬ, ಮಾವಿನಕಾಯಿ ಜಾಮ್ ಅಂತ ಹೇಳಿದ್ರು ತಪ್ಪಾಗಂಗಿಲ್ಲ. ಹೊರಗಡೆ ರೊಕ್ಕ ಕೊಟ್ಟು ಮಾವಿನಕಾಯಿ ಜಾಮ್ ತರೋ ಬದಲಿ ಮನೆಯೊಳಗೆ ಮ್ಯಾಂಗೋ ಜಾಮ್ ಮಾಡಿಕೊಂಡು ವರ್ಷಾನ್ಗಟ್ಲೆ ಇಟ್ಕೊಂಡು ತಿನ್ನುವಂತಹ ರೆಸಿಪಿ ರೀ. ಆಹಾ, ಹುಳಿ ಹುಳಿ ಸಿಹಿ ಸಿಹಿ ಆಗಿರುವಂತಹ ಈ ಮ್ಯಾಂಗೋ ಜಾಮ್ ಅಂದರೆ ಮಾವಿನಕಾಯಿ ಗುಳುಂಬ ಮಾಡೋದು ಭಾಳ ಈಸಿ ರೀ. ಬರ್ರಿ, ಡೀಟೇಲಾಗಿ ವಿಡಿಯೋ ನೋಡೋಣಂತ. ಬರ್ರಿ, ಈಗ ಮಾವಿನಕಾಯಿ ಗುಳುಂಬ ಮಾಡೋಕೆ ನೋಡ್ರಿ, ಮಾವಿನಕಾಯಿನ ತೊಳೆದು ಸ್ವಚ್ಛಗೆ ಒರೆಸಿ ಒಂದು ಸ್ವಲ್ಪ ನೀರಿಲ್ಲಾರ್ದಂಗೆ, ನೀರನ್ನ ನೋಡ್ರಿ ಒಂದು ಸ್ವಲ್ಪ ತಾಕಸ್ಲಾರ್ದಂಗೆ ನಾವು ಚಂದಾಗೆ ಅದನ್ನು ಸಿಪ್ಪಿ ತೆಗೆದು ಮಾವಿನಕಾಯಿನ ಚಲೋ ತೆಂಗ ತುರ್ಕೋಬೇಕು. ಮಾವಿನಕಾಯಿನ ನೋಡ್ರಿ ತುರ್ಕೊಂಡಾದ್ಮೇಲೆ ಅದನ್ನು ಒಂದು ಕಪ್ ತೊಗೊಂಡು ಅಳತಿ ಮಾಡಿ ಮಾವಿನಕಾಯಿ ತುರಿನ ಹಾಕೋಬೇಕಾಗ್ತದೆ. ಅಕಸ್ಮಾತ್ ಮಾವಿನಕಾಯಿ ಭಾಳ ಹುಳಿ ಇತ್ತಂದ್ರೆ ಮಾವಿನ ತುರಿನ ಸ್ವಲ್ಪ ಹಿಂಡಿ ಅದ್ರದ್ದು ರಸ ತಕ್ಕೊಂಡು ಆಮೇಲೆ ಮಾವಿನಕಾಯಿ ತುರಿನ ಅಳತಿ ಮಾಡಿ ತಕ್ಕೋರಿ. ನಾನು ತಗೊಂಡಿದ್ದಂಥ ಮಾವಿನಕಾಯಿ ತುರಿ ಇಲ್ಲೇ 3.5 ಕಪ್ಪಷ್ಟು ಆಯಿತು. ಸೊ 3.5 ಕಪ್ಪಷ್ಟು ಆಗಿದ್ರೆ ನೋಡ್ರಿ ಏನು ಮಾಡ್ಬೇಕು, 4.5 ಕಪ್ಪಷ್ಟು ನೀವು ಬೆಲ್ಲನ ಹಾಕಬೇಕಾಗತ್ತಿ. ನಾವು ಎಷ್ಟು ಅಳತಿ ನಮ್ದು ಬೆಲ್ಲದ ಹೆಂಗಿರಬೇಕು ಅಂತಂದ್ರೆ, ನಾವು ಮಾವಿನಕಾಯಿ ತುರಿನ ಎಷ್ಟು ತಗೋತೀವಲ್ಲ, ಎಷ್ಟು ಕಪ್ ಆಗಿರ್ತದಲ್ಲ, ಅದಕ್ಕಿಂತ 1 ಕಪ್ ಹೆಚ್ಚಿಗೆ ಬೆಲ್ಲ ಹಾಕಬೇಕಾಗತ್ತೆ. 1ರಿಂದ 1.5 ಕಪ್ ಹೆಚ್ಚಿಗೆ ಬೆಲ್ಲನ ನಾವು ಸೇರಿಸ್ಕೋಬೇಕು. ನೋಡ್ರಿ, ನಾ ಈ ಕಪ್ಲೆ 3.5 ಕಪ್ಪಷ್ಟು ಮಾವಿನಕಾಯಿ ತುರಿನ ತೊಗೊಂಡೀನಿ. ಸೊ ನಾನು 4.5 ಕಪ್ಪಷ್ಟು ಇಲ್ಲೇ ಬೆಲ್ಲನ ಹಾಕ್ಕೊಳತ್ತೀನಿ. ಆಮೇಲೆ ಗುಳುಂಬ ನೋಡ್ರಿ, ಯಾವಾಗಲೂ ನೀವು ಯಾವ ಕಲರ್ ಬೆಲ್ಲ ತೊಗೊಂಡಿರ್ತೀರಲ್ಲ ಅದೇ ಕಲರ ಗುಳುಂಬ ಆಗ್ತದೆ. ಸ್ವಲ್ಪ ನಾ ತೊಗೊಂಡಿರುವಂಥ ಬೆಲ್ಲ ಇಲ್ಲೇ ಸ್ವಲ್ಪ ಕಪ್ಪಿನ ಮೇಲೆ ಐತ್ರಿ. ಸೊ ನೋಡ್ರಿ, ಗುಳುಂಬ ಹೆಂಗೆ ಬರ್ತದೆ ಅಂತ ನಿಮ್ಗೆ ಗೊತ್ತಾಗ್ತದೆ. ನೋಡ್ರಿ, ಈಗ ಮಾವಿನಕಾಯಿ ತುರಿಗೆ ಬೆಲ್ಲನ ಹಾಕಿ ಚಲೋ ತಂಗಿದನ್ನು ಕಲಸ್ಬೇಕು. ಸೊ ಬೆಲ್ಲನ ನೀವು ಪುಡಿ ಬೆಲ್ಲಾರ ತೊಗೋಬೋದು ಅಥವಾ ಉಂಡಿ ಬೆಲ್ಲ ಕುಟ್ಕೊಂಡಾರ ತೊಗೋಬೋದು. ಅಳತಿ ಮಾತ್ರ ನೋಡ್ರಿ, ನೀವು ಯಾವ ಕಪ್ಲೆ ಮಾವಿನ ತುರಿನ ತೊಗೊಂಡಿರ್ತೀರಲ್ಲ ಅದೇ ಕಪ್ಪಿಲೇನ ಎಷ್ಟು ಮಾವಿನ ತುರಿ ಇರುತ್ತೋ ಅದಕ್ಕಿಂತ 1 ಕಪ್ ಅಥವಾ 1.5 ಕಪ್ ಹೆಚ್ಚಿಗೆ ನೀವು ಬೆಲ್ಲನ ಹಾಕ್ಕೋಬೇಕು. ಸೊ ನೋಡಿರಿ, ಚೆಂದಾಗೆ ಮಿಕ್ಸ್ ಮಾಡಿರಿ. 2ರಿಂದ 3 ಗಂಟೆ ಇದನ್ನು ಹಂಗೆ ಮುಚ್ಚಿ ಇಟ್ಬಿಡ್ರಿ, ಯಾಕಂದ್ರೆ ಬೆಲ್ಲ ಪೂರ ಕರಗಬೇಕು. ಇಲ್ಲಿ ನೋಡ್ರಿ, 2.5 ತಾಸು ಅಷ್ಟೇ ನಾನು ಇದನ್ನು ಬಿಟ್ಟಿದ್ದೆ. 2.5 ತಾಸಿಗೆ ಆಲ್ಮೋಸ್ಟ್ ಬೆಲ್ಲ ಕರಗಿತ್ತು. ಸೊ ಹಾಗಾಗಿ ಅದನ್ನು ಈಗ ನಾನು ಒಲೆ ಮೇಲೆ ಇಟ್ಕೊಂಡು ನೋಡ್ರಿ, ಫಸ್ಟ್ ನಾ ಇನ್ನೂ ಸ್ಟೋವ್ ಹಚ್ಚಿಲ್ಲ, ಹಂಗೆ ಇದನ್ನು ಸ್ವಲ್ಪ ಚೆಂದಾಗೆ ಮಿಕ್ಸ್ ಮಾಡ್ಕೊಡಕತ್ತೀನಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ನೋಡ್ರಿ, ಸ್ಟೋನ ಹಚ್ಕೊಂಡು ಅಗದಿ ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದನ್ನು ಏನಿಲ್ಲ ಅಂದರೂ ಒಂದು 8ರಿಂದ 10 ನಿಮಿಷ ಕಂಟಿನ್ಯೂಸ್ ಕೈ ಆಡಿಸ್ಕೊಂಡು ನಾವು ಬೇಯಿಸ್ಕೋಬೇಕಾಗ್ತದ್ರಿ.
ನೋಡ್ರಿ, ನಾನಿಲ್ಲೇ 7ರಿಂದ 8 ನಿಮಿಷ ಹಿಂಗೆ ಕೈ ಆಡಿಸ್ಕೊಂತ ಇದನ್ನು ಬೇಯಿಸ್ಕೊಂಡೆ. 7-8 ನಿಮಿಷ ಆದಮೇಲೆ ನೋಡ್ರಿ, ಇದು ಸ್ವಲ್ಪ ಗಟ್ಟಿ ಆಕೋತ ಬರ್ತದೆ. ಅವಾಗ ಏನು ಮಾಡ್ಬೇಕಂತಂದ್ರೆ ಇದನ್ನು ಸ್ಟೋನ್ ಆಫ್ ಮಾಡೋಕ್ಕಿಂತ ಮುಂಚೆ ಇದು ಸ್ವಲ್ಪ ಕುದಿ ಬರೋ ಮಟ್ಟ ವೇಟ್ ಮಾಡಬೇಕು. ನಾವು ಕೈ ಆಡ್ಸೋದು ಬಿಟ್ಟ ನಂತರ ಇದೊಂದು ಸ್ವಲ್ಪ 4-5 ಕುದಿ ಬರ್ತದೆ. ಕುದಿ ಬಂದ ಮೇಲೆ ನಾವು ಸ್ಟೋನು ಆಫ್ ಮಾಡ್ಕೋಬೇಕು. ಆಫ್ ಮಾಡಿ ಆದಮೇಲೂ ಸಹಿತ 1 ನಿಮಿಷ ಇದನ್ನು ಚಲೋ ತೆಂಗ ತಿರುವಾಡ್ಬೇಕ್ರಿ, ಯಾಕಂದ್ರೆ ಕಂಪ್ಲೀಟ್ ಹಿಂಗೆ ಗಟ್ಟಿ ಆಗಾಕ ಬಿಡಬಾರ್ದು. ನೋಡ್ರಿ, ಈಗ ಸ್ಟೋನು ಆಫ್ ಅದ. ಒಂದು ಸ್ವಲ್ಪ ಹಿಂಗೆ ತಿರುವಾಡಿದ ನಂತರ ಈಗ ಇದನ್ನು ಸೈಡಿಗೆ ಎತ್ತಿ ಇಟ್ಬಿಡೋಣಂತ. ಇದ್ರ ಮೇಲೆ ಮುಚ್ಚಳ ಅದೇನು ಮುಚ್ಚಾಕೆ ಹೋಗ್ಬೇಡ್ರಿ. ನೋಡ್ರಿ, ಇನ್ನೂ ಸ್ವಲ್ಪ ನೀರು ನೀರು ಐತಿ, ನೀವೇನು ಗಟ್ಟಿನ ಆಗಿಲ್ಲ ನೀರೈತಿ ಅನ್ನಕ್ಕೆ ಹೋಗ್ಬೇಡ್ರಿ. ಇದು ಸ್ಲೋ ಆಗಿ ಗಟ್ಟಿ ಹಾಕೋತ ಬರ್ತದೆ. ನೀವು ಈಗ ಪೂರ ಗಟ್ಟಿ ಮಾಡಿಬಿಟ್ರಿ ಅಂದ್ರೆ ಆಮೇಲೆ ಜಿಗುಟ್ಗತೆ ಅಂಟ್ಗತೆ ಆಗ್ಬಿಡ್ತೈತಿ, ತಿನ್ನೋಕ್ಕಾಗಂಗಿಲ್ಲ. ಸೊ ನೋಡ್ರಿ, ಈಗ ಇದನ್ನು ಸೈಡ್ ಇಟ್ಟು ಒಂದು ಸಣ್ಣ ಪ್ಯಾನ್ ಇಟ್ಟು ಅದಕ್ಕೆ ನಾವು 1.5 ಚಮಚದಷ್ಟು ಗಸಗಸಿನ ಹಾಕೋಬೇಕಾಗ್ತದೆ. 1 ಅಥವಾ 1.5 ಚಮಚದಷ್ಟು ನೀವು ಗಸಗಸಿನ ಹಾಕೋರಿ. ಹಾಕ್ಕೊಂಡು ನೋಡ್ರಿ, ಇದನ್ನು ಕೆಂಪಗೆ ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಕೆಂಪಗೆ ಫ್ರೈ ಮಾಡ್ಕೊಂಡು ಆದಮೇಲೆ ನೋಡ್ರಿ, ಇದನ್ನು ನಾವು ಒಂದು ಕುಟಾಣಿ ಒಳಗೆ ಚಲೋ ತಿಂಗ ಕುಟ್ಟಿ ಒಂದು ಸ್ವಲ್ಪ ಬ್ಯಾಳಿ ಒಡ್ಕೊಂಡಂಗೆ ಮಾಡಿ ಆಮೇಲೆ ಅದನ್ನು ನಾವು ಮಾವಿನಕಾಯಿ ಗುಳುಂಬಾಕ ಸೇರಿಸ್ಕೋಬೇಕಾಗ್ತದೆ. ನೋಡ್ರಿ, ಇದು ಕೆಂಪಗೆ ಹುರ್ಕೊಂಡೇನಿ ಈಗ. ಸೊ ನೆಕ್ಸ್ಟ್ ನೋಡ್ರಿ, ಈಗ ಮಾವಿನಕಾಯಿ ಗುಳುಂಬ ಸ್ವಲ್ಪ ಈಗ ಹೌದು ಅಲ್ಲೋ ತಣ್ಣಗೆ ಆಗಾಕತ್ತದ, ಇನ್ನು ಕಂಪ್ಲೀಟ್ ತಣ್ಣಗಾಗಿಲ್ಲ, ಸ್ವಲ್ಪ ತಣ್ಣಗಾಗೋ ಪ್ರೊಸೆಸ್ನಾಗ ಐತಿ. ಈ ಟೈಮ್ದಾಗ ಏನು ಮಾಡಬೇಕು ಅಂತಂದ್ರೆ ನೋಡ್ರಿ, ಸ್ವಲ್ಪ ಹೌದಲ್ಲ ಅನ್ನೋ ಗಟ್ಟಿ ಹಾಕೋತನು ಬರತೈತಿ. ಈಗ ನೋಡ್ರಿ, ಒಂದು 7-8 ಯಾಲಕ್ಕಿನ ನಾನು ಹಿಂಗೆ ಕುಟ್ಟಿ ಇದಕ್ಕೆ ಪೌಡ್ರ್ ಮಾಡಿ ಹಾಕೊಳತ್ತೀನಿ. ಫ್ರೆಶ್ ಯಾಲಕ್ಕಿ ಹಾಕೊಂಡ್ರೆ ಭಾಳ ಚಲೋ ಇರ್ತದೆ ರೀ. ಸೊ ಫ್ರೆಶ್ ಯಾಲಕ್ಕಿನ ಕುಟ್ಟಿ ಹಾಕೋರಿ. ಹಂಗೆ ನೋಡ್ರಿ, ನಾವೇನು ಹುರಿದಿಟ್ಕೊಂಡಿದ್ವಲ್ಲ ಗಸಗಸಿನ, ಅದನ್ನು ಹಿಂಗೆ ಕುಟ್ಟಾಣಿ ಒಳಗೆ ಹಾಕಿ ಇದನ್ನು ಸ್ವಲ್ಪ ಚಲೋ ತೆಂಗ ಹಿಂಗೆ ಕುಟ್ಟಿ ಆಮೇಲೆ ಇದನ್ನು ಸಹಿತ ಇದಕ್ಕೆ ಸೇರಿಸ್ಕೋಬೇಕು. ಸೊ ನೋಡ್ರಿ, ಇದನ್ನು ಕಂಪ್ಲೀಟಾಗಿ ಸೇರಿಸ್ಕೊಂಡು ಆದ ನಂತರ ಚಲೋ ತೆಂಗ ಮಿಕ್ಸ್ ಮಾಡ್ಕೊರಿ. ನಾ ಇಲ್ಲಿ ಒಲಿ ಮೇಲೆ ಇಟ್ಟು ತೋರ್ಸಾತ್ತೀನಿ ಅಂತ ಹೇಳಿ ನೀವು ನಾ ಒಲಿ ಹಚ್ಚೇನಂತ ತಿಳ್ಕೊಬ್ಯಾಡ್ರಿ. ಸ್ಟೋವ್ ಆಫ್ ಐತಿಲ್ಲೇ. ಸೊ ಜಸ್ಟ್ ಒಂದು ಕರೆಕ್ಟಾಗಿ ಬೆಳಕು ಬರಲಿ ಅನ್ನೋ ಉದ್ದೇಶಕ್ಕೆ ನಾ ಇಲ್ಲೇ ನಮ್ಮ ಮನೆಯೊಳಗೆ ಇಲ್ಲಿ ಬೆಳಕು ಚಲೋ ಬರ್ತದೆ, ಅದಕ್ಕೆ ಇಲ್ಲಿ ಇಟ್ಕೊಂಡು ನಿಮ್ಗೆ ತೋರ್ಸಾತೀನಿ ಅಷ್ಟೆ. ಸೊ ಸ್ಟೋವ್ ಮಾತ್ರ ಆನ್ ಮಾಡಿಲ್ಲ, ಆನ್ ಮಾಡಿ ನಾನು ಕನ್ಫ್ಯೂಸ್ ಮಾಡ್ಕೋಬ್ಯಾಡ್ರಿ. ಸೊ ಜಸ್ಟ್ ನೋಡ್ರಿ, ನಾನು ಇದನ್ನು ಹಾಕಿ ಆದಮೇಲೆ ಯಾಲಕ್ಕಿ ಮತ್ತು ಗಸಗಸೆ ಹಾಕಿದ ಮೇಲೆ ಚಲೋ ತೆಂಗೆ ಇದನ್ನು ಅದಕ್ಕೆ ಒಂದು ಚಲೋ ಮಿಕ್ಸ್ ಕೊಡಾತೀನಿ. ಮಿಕ್ಸ್ ಮಾಡಿ ನೋಡ್ರಿ, ಇದನ್ನು ಮುಚ್ಚಳ ಮುಚ್ಚಲಾರ್ದಂಗೆ ಹಂಗೆ ನಾನು ಇದನ್ನು ಇಟ್ಬಿಡ್ತೀನಿ. ಪೂರ್ತಿ ತಣ್ಣಗಾದ ಮೇಲೆ ನೀವು ಮುಚ್ಚಳ ಮುಚ್ಚಿ ಬೆಳಗ್ಗೆ ಮಟನು, ಅಂದರೆ ಇದನ್ನು ನಾನು ನೈಟ್ ಮಾಡೀನಿ. ಸೊ ನೈಟಿಂದ ಬೆಳಗ್ಗೆ ಮಟ ಏನಿಲ್ಲ ಅಂದ್ರೆ ಒಂದು 8-10 ತಾಸರ ನೀವು ಅದನ್ನು ಹಂಗೆ ಮುಚ್ಚಳ ಮುಚ್ಚಿ ಅದು ಸ್ವಲ್ಪ ಗಟ್ಟಿ ಆಗೋ ಮಟ್ಟ ಇಟ್ಬಿಡ್ಬೇಕು. ಸೊ ನಿಮಗೆ ನೋಡೋ ತೋರಿಸ್ತೀನಿ ನಾನಿಲ್ಲೇ. ಸೊ ಇದು ತಣ್ಣಗಾದ್ಮೇಲೆ ಮುಚ್ಚಳ ಮುಚ್ಚಿ ಇದನ್ನು ಬೆಳಗ್ಗೆ ಮಟ್ಟ ಇಟ್ಟಿದ್ದೆ ರೀ. ಬೆಳಗ್ಗೆ ನೋಡಿದಾಗ ಗುಳುಂಬ ಇಷ್ಟು ಮಸ್ತಾಗೆ ರೆಡಿಯಾಗಿತ್ತು.
ನೋಡ್ರಿ, ಯಾವಾಗಲೂ ಗುಳುಂಬ ಅಗದಿ ಗಟ್ಟಿಗೂ ಆಗಬಾರ್ದು, ಒಂಥರ ಜಿಗಟ್ ಜಿಗಟ್ಗತೆ ತಿನ್ನಕ್ಕೆ ಬರ್ಲಾರ್ದಂಗೆ. ಆಮೇಲೆ ನೋಡ್ರಿ, ಅಗದಿ ನೀರನ್ನು ಆಗಬಾರ್ದು. ನೋಡ್ರಿ, ಇಲ್ಲಿ ಎಷ್ಟು ಮಸ್ತಾಗಿ ಆಗ್ಯದ ಅಂತ ಹೇಳಿ ಗುಳುಂಬ ಭಾರಿ ಮಸ್ತ್ ಬಂದಿತ್ತು ರೀ. ಗುಳುಂಬ ಟೇಸ್ಟೂ ಹಂಗೆ ಆಗಿತ್ತು. ಇದನ್ನು ನೋಡ್ರಿ, ನೀವು ಆರಾಮಾಗಿ ಒಂದು ವರ್ಷದ ತನಕನೂ ಇಟ್ಕೊಂಡು ತಿನ್ಬೋದು. ಆದ್ರೆ ನೀವು ವರ್ಷದ ತನಕ ಆಗುವಷ್ಟು ಭಾಳಷ್ಟು ಟೈಮ್ ಸಿಕ್ಕಾಗ ಗುಳುಂಬನ ಮಾಡಿ ಇಟ್ಕೊಂಡ್ರೆ ಮಾತ್ರ ವರ್ಷಾನುಗಟ್ಲೆ ಇರ್ತೈತೆ ರೀ ಅದು. ಇಲ್ಲಾಂದ್ರೆ ಇಷ್ಟು ಮಸ್ತಂದು ಗುಳುಂಬ ಯಾರು ವರ್ಷಾನುಗಟ್ಲೆ ಇಡ್ತಾರೇನ್ರಿ? 2-3 ದಿನಕ್ಕೆ ಖಾಲಿಯಾಗಿ ಹೋಗ್ತೈತೆ ರೀ ಇದು. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿತ್ತು ಅಂದ್ರೆ ಪ್ಲೀಸ್ ವಿಡಿಯೋಕ್ಕೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರೆಯಕ್ಕೆ ಹೋಗ್ಬೇಡ್ರಿ. ಹಂಗೆ ಪ್ಲೀಸ್ ಬೆಲ್ ಬಟನ್ನು ಸಹಿತ ಕ್ಲಿಕ್ ಮಾಡಿರಿ. ಮುಂದೆ ಹಾಕೋ ಎಲ್ಲ ವಿಡಿಯೋನ ನೀವು ಫಸ್ಟ್ ನೋಡ್ಬೋದು. ಸೊ ನೋಡ್ರಿ, ಈ ಗುಳುಂಬನ ಒಂದು ಕಾಜಿಂದ ಬಾಟ್ಲಿ, ಒಂದು ಕಾಜಿನ ಜಾರ್ ಒಳಗೆ ನೀವು ಹಾಕಿಟ್ಕೊಂಡು ಸ್ಟೋರ್ ಮಾಡಿಕೊಂಡು ಜಾಮ್ ಗತೆ ಇದನ್ನು ತಿನ್ಕೋಬೋದು. ಬ್ರೆಡ್ಡಿಗೆ, ಚಪಾತಿ ಜೊತೆ ಎಲ್ಲ ಮಸ್ತ್ ಟೇಸ್ಟ್ ಇರ್ತದೆ. ಸಿಗ್ತೀನಂತ ನಿಮ್ಗೆ ಮುಂದಿನ ವಿಡಿಯೋದಾಗ. ಅಲ್ಲಿವರೆಗೂ ಎಲ್ಲರಿಗೂ ಧನ್ಯವಾದಗಳು. Take care, bye. Thank you so much for watching my video.